ನಮಸ್ಕಾರ ವೀಕ್ಷಕರೇ, ಸ್ವಾಗತ ಡ್ರೈವ್ಸ್ಪಾರ್ಕ್ಗೆ. This is Bharadwaj and that is the Citroen EC3. Yes, ಇವಾಗ ಸಿಟ್ರನ್ ಅವರು ಒಂದು ಹೊಸ ಎಲೆಕ್ಟ್ರಿಕ್ ಕಾರ್ನ ಭಾರತದಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ ನಿಮ್ಗೆ ಹೊರಗಡೆಯಿಂದ ನೋಡಿದ ತಕ್ಷಣ ಏನಪ್ಪ ರೆಗ್ಯುಲರ್ C3 ಥರನೇ ಇದೆ ಅಂತ ಅನ್ಕೊಂಡ್ರೆ, ಇದರಲ್ಲಿ ಒಳಗಡೆ ಬಹಳಷ್ಟು ಚೇಂಜಸ್ ಆಗಿದೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋನಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ಯಾವ ಥರ ಇದೆ ಈ ಒಂದು ಎಲೆಕ್ಟ್ರಿಕ್ ಕಾರ್ ಓಡಿಸೋದಕ್ಕೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಸೊ ವೀಕ್ಷಕರೇ, ಇವಾಗ ಒಂದು ಹೊಸ ರೀತಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಇನ್ಸೈಡ್ ಔಟ್ ಅಂತ ಕರಿತಾ ಇದ್ದೀನಿ ಈ ಒಂದು ಸೆಗ್ಮೆಂಟ್ನ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಕೀ ಏನು ನೋಡ್ತಾ ಇದ್ದೀರಾ, ಇದು ನಿಮಗೆ ಒಂದು ರೆಗ್ಯುಲರ್ ಪೆಟ್ರೋಲ್ ಮಾಡಲ್ ಏನಿತ್ತು ಸೇಮ್ ಕೀ ಸಿಗುತ್ತೆ. ಏನು ಚೇಂಜಸ್ ಆಗಿಲ್ಲ ಎಲೆಕ್ಟ್ರಿಕ್ ಕಾರ್ಗೆ, ಸೇಮ್ ನಿಮಗೆ ಒಂದು ಇದರಲ್ಲಿ ಕೀ ನೋಡೋಕ್ಕೆ ಸಿಗುತ್ತೆ. So this is the key of the EC3. So ಇವಾಗ EC3 ಬಗ್ಗೆನೇ ಮಾತಾಡೋಣ. ಈ ಒಂದು ವ್ಯೂನಲ್ಲಿ ನಿಮಗೆ ಯಾವ ಥರ ಚೇಂಜಸ್ ಆಗಿದೆ, ಯಾವ ಥರ ಎಲ್ಲ ಇನ್ಸೈಡ್ ಔಟ್ ಚೇಂಜಸ್ ಆಗಿದೆ ಅಂತ ತೋರಿಸ್ತೀನಿ. ಬಟ್ ಇಲ್ಲಿ ನಿಮಗೆ ಎಕ್ಸ್ಟೀರಿಯರಿಂದ ಶುರು ಮಾಡ್ತೀನಿ. ಸೊ ಎಕ್ಸ್ಟೀರಿಯರ್ ನಿಮಗೆ ಯಾವುದೇ ಚೇಂಜಸ್ ಆಗಿಲ್ಲ, ಆ್ಯಕ್ಚುಲಿ ಲಿಟ್ರಲಿ ಯಾವುದೇ ಚೇಂಜಸ್ ಆಗಿಲ್ಲ. Same regular ICE powered engine C3 ಏನಿದೆ ಅದೇ ಥರ ನಿಮಗೆ ಮೇಂಟೈನ್ ಮಾಡಿದ್ದಾರೆ. ಈವನ್ ಗ್ರಿಲ್ಲಲ್ಲಿ ಕೂಡ ಯಾವುದೇ ಥರದ ಚೇಂಜಸ್ ಆಗಲ್ಲ. ಯಾಕೆ ಅಂತಂದರೆ ಇದರಲ್ಲಿ ಬ್ಯಾಟ್ರಿ ಏನಿದೆ ಅದು ನಿಮಗೆ ಒಂದು ಏರ್ ಕೂಲಿಂಗ್ ಕೊಟ್ಟಿದ್ದಾರೆ. ಸೊ ಒಂದು ನ್ಯಾಚುರಲಿ ಕೂಲ್ಡ್ ಅಂತ ಕರೀತಾ ಇದ್ದಾರೆ, ಲಿಕ್ವಿಡ್ ಕೂಲಿಂಗ್ ಇಲ್ಲ. ಸೊ ಅದಕ್ಕೋಸ್ಕರನೇ ಏರ್ ಜಾಸ್ತಿ ಫ್ಲೋ ಆಗೋದಕ್ಕೆ ನಿಮಗೆ ಗ್ರಿಲ್ನ ಕೂಡ ಕ್ಲೋಸ್ ಮಾಡಿಲ್ಲ ಅವರು. ಸೊ ಆನ್ that note ನಿಮಗೆ ಫ್ರಂಟಲ್ಲಿ ಏನು ಚೇಂಜ್ ನೋಡೋಕ್ಕೆ ಸಿಗಲ್ಲ. ಫ್ರಂಟಿಂದ ಅಂತೂ ಡೆಫಿನೆಟ್ಲಿ ನೋ ಚೇಂಜಸ್. ಇದು EC3ನ C3ನ ಅಂತ ಫ್ರಂಟಿಂದ ಕಂಡುಹಿಡಿಯೋದು ತುಂಬ ಕಷ್ಟ, ಎಕ್ಸೆಪ್ಟ್ when you are listening ಆ ಒಂದು ಇಂಜಿನ್ ಸೌಂಡ್ ಕೇಳಿಸ್ತಾ ಹೊತ್ತು ಅಂತಂದರೆ ಆವಾಗ ನಿಮಗೆ ಇದು EC3 ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮಗೆ ಒಂದು ಶೆವ್ರಾನ್ ಲೋಗೋ ಏನಿದೆ, X shaped DRL and ಒಂದು ಹ್ಯಾಲೋಜನ್ ಹೆಡ್ ಲ್ಯಾಂಪ್ ಏನಿದೆ ಎಲ್ಲ ಸೇಮ್ ಇದೆ. Even for the fog lamp as well, colour coordinate accents ಕೂಡ ನಿಮಗೆ ಸೇಮ್ ಸಿಗ್ತಾ ಇದೆ. ಇವಾಗ ಇದರ ಸೈಡ್ ಪ್ರೊಫೈಲ್ಗೆ ಹೋಗೋಣ. ಆ್ಯಂಡ್ ಸೈಡ್ ಪ್ರೊಫೈಲ್ಗೆ ಹೋಯ್ತು ಅಂತಂದರೆ ಇಲ್ಲಿ ನಿಮಗೆ ಚೇಂಜಸ್ಗಳು ಕಂಡು ಬರುತ್ತೆ. ಸೊ ಫಸ್ಟ್ ಚೇಂಜ್ ನಿಮಗೆ ಇಲ್ಲಿ ಚಾರ್ಜಿಂಗ್ ಡೋರ್ ಸಿಗುತ್ತೆ. ಈ ಚಾರ್ಜಿಂಗ್ ಡೋರ್ನ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಫೈನಲಿ ಇಲ್ಲಿ ನಿಮಗೆ ಒಂದು ಇ ಅನ್ನೋ ಒಂದು ಬ್ಯಾಜಿಂಗ್ ಸಿಗುತ್ತೆ, that is on the door. ಅದು ಬಿಡ್ತು ಅಂತಂದರೆ ಆ್ಯಕ್ಚುಲಿ ಏನೇನು ಚೇಂಜಸ್ ಆಗಿಲ್ಲ, ಸೇಮ್ ನಿಮಗೆ ಒಂದು 15 ಇಂಚ್ ಅಲಾಯ್ ವೀಲ್ಸ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ ಇಲ್ಲಿ. And same wheel arches, same colour coordinate accents ನಿಮಗೆ ಎಲ್ಲ ಕಡೆ ನೋಡೋಕ್ಕೆ ಸಿಗುತ್ತೆ. ರೂಫಲ್ಲೂ ಸೇಮ್ ಇದೆ, same graphics and same blacked out roof rails as well and blacked out body cladding. So ಅದ್ರ ಜೊತೆಗೆ ಈ ಒಂದು ಸೈಡ್ ಪ್ರೊಫೈಲ್ನಿಂದ ಇವಾಗ ರಿಯರ್ ಪ್ರೊಫೈಲ್ಗೆ ಬರೋಣ. ರಿಯರ್ ಪ್ರೊಫೈಲ್ಗೆ ಬಂತು ಅಂತಂದರೆ ಇಲ್ಲೂ ಕೂಡ ಏನು ಚೇಂಜಸ್ ಆಗಿಲ್ಲ ನಿಮಗೆ, except for the E badge right here. And ಕೆಳಗಡೆ ನಿಮಗೆ ಒಂದು ಟೇಲ್ ಪೈಪ್ ಮಿಸ್ಸಿಂಗ್ ಇದೆ ಆ್ಯಂಡ್ ಆಲ್ಸೋ ಕ್ಯಾಮ್ರಾ ಇನ್ನೂ ಮಿಸ್ಸಿಂಗ್ ಇದೆ. ರಿಯರ್ ಕ್ಯಾಮ್ರಾ ಕೊಟ್ಟಿಲ್ಲ, ಕೊಟ್ಟಿದ್ರೆ ಚೆನ್ನಾಗಿರೋದು, ಬಟ್ ರಿಯರ್ ಕ್ಯಾಮ್ರಾ ಇನ್ನೂ ಇದಕ್ಕೆ ಸಿಕ್ಕಿಲ್ಲ. Citroen, please give rear camera. ಈ ಒಂದು ಟೈಮಲ್ಲಿ ಡೆಫಿನೆಟ್ಲಿ ಬೇಕಾಗಿದೆ. ರಿಯರ್ ಕ್ಯಾಮ್ರಾ ಕೊಡಲೇಬೇಕು ಅನಿಸುತ್ತೆ. Not only the parking sensors, ಕ್ಯಾಮ್ರಾನೂ ಕೊಡಲೇಬೇಕು.
ಅದು ಬಿಡ್ತು ಅಂತಂದರೆ ಸಿಟ್ರನ್ ಲೋಗೋ ಸೇಮ್ ಇದೆ ನಿಮಗೆ ಇಲ್ಲಿ, ಆ್ಯಂಡ್ C3 logo ಸಿಗುತ್ತೆ. ಆ್ಯಂಡ್ ಸೇಮ್ ಟೇಲ್ ಲ್ಯಾಂಪ್ ಕೂಡ ನಿಮಗೆ ಸಿ ಶೇಪ್ ಟೇಲ್ ಲ್ಯಾಂಪ್ ನೋಡೋಕ್ಕೆ ಸಿಗುತ್ತೆ. ಹಾಗೆ no wiper wash as well. And ನಿಮಗೆ ಸೇಮ್ ಒಂದು ಕಲರ್ಡ್ ರೂಫ್ ಸಿಗುತ್ತೆ. So again tail gate opening, ಇಲ್ಲೊಂದು ರಿಕ್ವೆಸ್ಟ್ ಸೆನ್ಸರ್ ಇದೆ. ಇದನ್ನು ಒತ್ತು ಅಂತಂದರೆ ಟೇಲ್ ಗೇಟ್ನ ಓಪನ್ ಮಾಡ್ಬೋದು. ಆ್ಯಂಡ್ ಓಪನ್ ಮಾಡಿದ ತಕ್ಷಣ ನನ್ನ ಬ್ಯಾಗ್ ಕಾಣುತ್ತೆ. ನನ್ನ ಬ್ಯಾಗ್ ಆ್ಯಕ್ಚುಲಿ ಎತ್ತಿ ಇಡಬೇಕು ಅಂತಂದರೆ ಸೇಮ್ ಲೋಡಿಂಗ್ ಲಿಪ್ ಇದೆ ಗುರು, ಸ್ವಲ್ಪ ಡೀಪ್ ಬೂಟ್ ಸ್ಪೇಸ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ that is fine, because lot of electric ಕಾರ್ಸಲ್ಲಿ compromise ಮಾಡಿಬಿಟ್ಟಿರ್ತಾರೆ boot ಸ್ಪೇಸ್ನ. Spare wheel ಕೊಡಲ್ಲ, ಬೂಟ್ ಸ್ಪೇಸ್ ಕಡಿಮೆ ಇರುತ್ತೆ, ಯಾಕಂದರೆ ಬ್ಯಾಟ್ರಿ ಪ್ಯಾಕಲ್ಲಿ ಪ್ಲೇಸ್ ಮಾಡಿಬಿಟ್ಟಿರ್ತಾರೆ. ಇದರಲ್ಲಿ ಯಾವುದೇ ಥರದ ಅದು ತೊಂದರೆ ಆಗಿಲ್ಲ. 315 litres of boot space ನಿಮಗೆ ಪೆಟ್ರೋಲ್ ಪವರ್ ಕಾರಲ್ಲೂ ಸಿಗ್ತಾ ಇತ್ತು. ಇದರಲ್ಲೂ ನಿಮಗೆ ಒಂದು 315 litres of boot space ಸಿಗುತ್ತೆ. ಇಲ್ಲಿ ನಿಮಗೆ ಒಂದು ಹೋಮ್ ಚಾರ್ಜರ್ ನೋಡೋಕ್ಕೆ ಸಿಗುತ್ತೆ, 3.3 kilowatt charger. And ಇದು ನಿಮಗೆ ರೆಗ್ಯುಲರ್ 15 ಆ್ಯಂಪ್ ಸಾಕೆಟ್ ಏನಿದೆ ಅದಕ್ಕೆ ನೀವು ಫಿಕ್ಸ್ ಮಾಡಿಕೊಂಡು ರನ್ ಮಾಡ್ಬೋದು, ಚಾರ್ಜ್ ಮಾಡ್ಕೊಳ್ಬೋದು ಈ ಒಂದು ಪರ್ಟಿಕ್ಯುಲರ್ ಚಾರ್ಜಿಂಗ್ನ. ಆ್ಯಂಡ್ ಫೈನಲಿ ಇಲ್ಲೇನು ನೋಡ್ತಾ ಇದ್ದೀರಾ, ಒಂದು ಫುಲ್ ಸ್ಪೇರ್ ವೀಲ್ ಇದೆ ಗುರು. ಇದನ್ನು ಕೂಡ ಕಾಂಪ್ರಮೈಸ್ ಮಾಡಿಲ್ಲ. ಯಾಕೆ ಅಂತಂದರೆ ಸಿಟ್ರನ್ ಅವರು ಬ್ಯಾಟ್ರಿ ಪ್ಯಾಕ್ನ ಬೂಟಲ್ಲಿ ಪ್ಲೇಸ್ ಮಾಡಿಲ್ಲ. ಹೆಂಗೆ ಇದನ್ನು ಅಚೀವ್ ಮಾಡಿದ್ದಾರೆ ಬೂಟಲ್ಲಿ ಪ್ಲೇಸ್ ಮಾಡ್ತೆ ಅಂತಂದರೆ ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. But boot space no compromise, still high loading lip, but that is completely fine. And ಇದು ರಿಕ್ವೆಸ್ಟ್ ಸೆನ್ಸರ್ ಬೂಟ್ದು. ಸೊ ಬೂಟ್ನ ಶಟ್ ಮಾಡೋಣ. ಆ್ಯಂಡ್ ಸೈಡ್ ಪ್ರೊಫೈಲ್ಗೆ ಹೋಗ್ತಾ ಎರಡು ವಿಷಯ ಮಾತಾಡೋದಿದೆ, ಒಂದ್ರ ಬಗ್ಗೆ ಮಾತಾಡ್ತೀನಿ. ಇದು ನೋಡ್ತಾ ಇದ್ದೀರಲ್ಲ, ಏನು ಬ್ಯಾಟ್ರಿ ಪ್ಯಾಕ್ ಕೆಳಗಡೆ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಕರೆಕ್ಟಾಗಿ ಎರಡು ವೀಲ್ ಮಧ್ಯಾಹ್ನ ಬ್ಯಾಟ್ರಿ ಪ್ಯಾಕ್ನ ಪ್ಲೇಸ್ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಯಾವುದು ಬೂಟಲ್ಲಿ ಬ್ಯಾಟ್ರಿ ಪ್ಯಾಕ್ ಇಲ್ಲ ನಿಮಗೆ, ಅದಕ್ಕೋಸ್ಕರನೇ ಬೂಟ್ ಕಾಂಪ್ರಮೈಸ್ ಆಗಿಲ್ಲ. ಆ್ಯಂಡ್ ಫೈನಲಿ ಇಲ್ಲೇನು ನೋಡ್ತಾ ಇದ್ದೀರಾ ಒಂದು ಪ್ಯಾನಲ್, ಇದು ನಿಮಗೆ fuel filler cap IC engine model ಏನು ಸಿಗುತ್ತೆ C3ನಲ್ಲಿ ಅದೇ ಥರ ಅಂದ್ಕೊಂಡಿದ್ದೀರಾ. ಬಟ್ ಇದು ಅದಲ್ಲ, ಇದು ಕ್ಲೋಸ್ ಶಟ್ ಮಾಡಿದ್ದಾರೆ. Because ಏನಕ್ಕೆ ಅಂದರೆ ಸಿಟ್ರನ್ ಅವರು ಇದೊಂದು ಸಪ್ರೇಟ್ ಪ್ಯಾನಲ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ಇದನ್ನು ಅವರು ಅದೇ ಥರ ಶಟ್ ಮಾಡಿ ಪ್ಯಾನಲ್ ಸೇಮ್ ಇಟ್ಟಿದ್ದಾರೆ ರೆಗ್ಯುಲರ್ C3 ಥರನೇ. ಬಟ್ ನೀವು ಅನ್ಕೊಬೋದು ಚಾರ್ಜಿಂಗ್ ಸಾಕೆಟ್ ಇಲ್ಲೇ ಕೊಡ್ಬೋದಾಯ್ತಲ್ಲ ಮುಂದೆ ಬದಲು ಅಂತಂತ ಅಂದ್ಕೊಂಡಿದ್ರೆ, ಆ್ಯಕ್ಚುಲಿ ಚಾರ್ಜಿಂಗ್ ಸಾಕೆಟ್ ಅಲ್ಲಿಂದ ಇಲ್ಲಿ ತನಕ ತೊಗೊಂಡು ಬಂತು ಅಂದರೆ ಹುಡ್ಡಿಂದ ಮುಂದೆ ತನಕ ತೊಗೊಂಡು ಬಂತು ಅಂತಂದರೆ ಜಾಸ್ತಿ ವೈರಿಂಗ್ ಇರುತ್ತೆ ಆ್ಯಂಡ್ ಕಾಸ್ಟ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ಅಷ್ಟು ವೈರಿಂಗ್ ಯೂಸ್ ಮಾಡೋದ್ರಿಂದ ಹೀಟ್ ಕೂಡ ತುಂಬ ಜಾಸ್ತಿ ಜನ್ರೇಟ್ ಆಗುತ್ತೆ, because electricity pass ಆದಾಗ ವೈರಲ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಸೊ ಅದು ಬ್ಯಾಟ್ರಿ ಕೂಲಿಂಗು ಮತ್ತು ಬೇರೆ ಎಲ್ಲ ಒಂದು ನ್ಯಾಚುರಲ್ ಕೂಲಿಂಗ್ ಏನಿದೆ ಅದಕ್ಕೆ ಎಫೆಕ್ಟ್ ಆಗ್ಬೋದು, ಅದಕ್ಕೋಸ್ಕರನೇ ಮಾಡಿಲ್ಲ, ಅಲ್ಲೇ ಚಾರ್ಜಿಂಗ್ ಕೊಟ್ಟಿದ್ದಾರೆ. So this is one thing, one quirk ಅಂತ ಅನ್ಬೋದು. <laughs> But anyway, this close shut. So ಇವಾಗ ಇದರ ಒಂದು ಒಳಗಡೆ ಹೋಗೋಣ. ಔಟ್ ಆಯಿತು, ಇವಾಗ ಇನ್ಸೈಡ್ ಹೋಗೋಣ ಬನ್ನಿ, ಇನ್ಸೈಡ್ ಔಟ್ ಮಾಡೋಣ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ವಾಕಿ, ಇದು ಈ ಕಾರ್ ಜೊತೆ ಬರೋಲ್ಲ, ಇದು ಜಸ್ಟ್ ಒಂದು ಡ್ರೈವ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ವಾಕಿ ಕೊಟ್ಟಿದ್ದಾರೆ. ಬಟ್ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಿಮಗೆ ಒಂದು ಸೇಮ್ Height adjustable and reclinable seat ನಿಮಗೆ ನೋಡೋಕ್ಕೆ ಸಿಗುತ್ತೆ. Same contrast stitching, same small steering wheel, same colour coordinate accents on the dashboard and same infotainment. ಇಲ್ಲಿ ನಿಮಗೆ ಏನು ಅಂತಂದರೆ Android Auto, Apple CarPlay ಎಲ್ಲನೂ ಸಿಗುತ್ತೆ. ಸೊ ಇದು ಸ್ವಲ್ಪ ನಾವು ಒಳಗಡೆ ಹೋಗೋಣ, ಒಳಗಡೆ ಹೋಗಿ ಕೂತ್ಕೊಂಡು ಶುರು ಮಾಡೋಣ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, Android Auto, Apple CarPlay wireless ನಿಮಗೆ ಸಿಗುತ್ತೆ. ಯಾವುದೇ ಸೆಗ್ಮೆಂಟ್, ಈ ಒಂದು ಸೆಗ್ಮೆಂಟಲ್ಲಿ ಯಾವುದು ಆಫರ್ ಮಾಡಲ್ಲ, ಇದರಲ್ಲಿ ಆಫರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆ ನಿಮಗೆ ಸೇಮ್ ಮ್ಯಾನ್ಯುಯಲ್ AC ಸಿಗುತ್ತೆ. ಇಲ್ಲಿ ಯಾವುದೇ ಥರದ ಒಂದು ಕಬಿ ಹೋಲ್ಸ್ ಏನಿದೆ ಅದು ಕೂಡ ಸೇಮ್ ಇದೆ. ಆ್ಯಂಡ್ ಇಲ್ಲಿ ನಿಮಗೆ ಒಂದು ಲಾರ್ಜ್ ಸ್ಟೋರೇಜ್ ಬಾಕ್ಸ್ ಸಿಗುತ್ತೆ. ಆ್ಯಂಡ್ ಅಲ್ಲಿ ಕೂಡ ನಿಮಗೆ ಒಂದು ಸ್ಟೋರೇಜ್ ಎಲ್ಲ ನಿಮಗೆ ನೋಡೋಕ್ಕೆ ಸಿಗುತ್ತೆ, ಬಾಟಲ್ ಹೋಲ್ಡರ್ಸ್. ಇದ್ರದ್ದೆಲ್ಲ ಸ್ಟೋರೇಜ್ ಸ್ಪೇಸು ನಾನು ಕಂಪ್ಲೀಟ್ ಆಗಿ ನಿಮಗೆ ರೆಗ್ಯುಲರ್ ಪೆಟ್ರೋಲ್ ಪವರ್ಡ್ C3 ಮಾಡ್ಬೇಕಾದ್ರೆ ನಾನು ತೋರಿಸಿದ್ದೀನಿ. ಅದನ್ನು ಹೋಗಿ ನೀವು ನೋಡಿ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ಸ್ ಆಗಿ ಇಂಟೀರಿಯರ್ಸ್ನ ಫುಲ್ ಬ್ರೇಕ್ ಡೌನ್ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕೋಗಲ್ಲ ಜಾಸ್ತಿ, because ಎಲ್ಲ ಸೇಮ್ ಇದೆ. ಅವ್ರು ಅದನ್ನ ಬಗ್ಗೆ ತಿಳ್ಕೊಬೇಕು ಅಂದರೆ ಹೋಗಿ ಆ ರಿವ್ಯೂನ ನೋಡ್ಬೋದು. ಬಟ್ ಎಲ್ಲಿ ಚೇಂಜ್ ಆಗಿದೆ ಅಂತಂದರೆ ಇಲ್ಲಿ ನಿಮಗೆ ಜಾಸ್ತಿ ಚೇಂಜ್ ಆಗಿದೆ. ಸೊ ಇದೇನು ನೋಡ್ತಾ ಇದ್ದೀರಾ, ಒಂದು ಡ್ರೈವ್ ಸೆಲೆಕ್ಟರ್, ಗೇರ್ ಬಾಕ್ಸ್ ಅಲ್ಲ, ಡ್ರೈವ್ ಸೆಲೆಕ್ಟರ್. ಸೊ ಇಲ್ಲಿ ನಿಮಗೆ ರಿವರ್ಸ್, ನ್ಯೂಟ್ರಲ್, ಡ್ರೈವ್ ಅಂತ ಇದೆ ಆ್ಯಂಡ್ ಈಕೋ ಬಟನ್ ಇದೆ. ಸೊ ಇದು ಬೇಸಿಕ್ಲಿ ಒಂದು ಫ್ಲಿಪ್ ಮಾಡ್ತು ಅಂತಂದರೆ ನಿಮಗೆ ಎಲ್ಲ ಚೇಂಜ್ ಆಗುತ್ತೆ ಬೇರೆ ಬೇರೆ ಡ್ರೈವ್ಗೆ. ಆ್ಯಂಡ್ ಈಕೋ ಏನು ಅಂತಂದರೆ ಈಕೋ ಹೊತ್ತಿದ್ರೆ ಈಕೋ ಇರುತ್ತೆ, ಇಲ್ಲಾಂದರೆ ಸ್ಟ್ಯಾಂಡರ್ಡ್ ಮೋಡ್ ಇರುತ್ತೆ. There is no power mode in this as of now. So ಇದು ನಿಮಗೆ ಒಂದು drive selector and piano black finish ಕೂಡ ಕೊಟ್ಟಿರೋ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಜಾಸ್ತಿ ಏನು ಚೇಂಜ್ ಆಗಿಲ್ಲ, ಸೇಮ್ ಇದೆ. ಬಟ್ ಏನು ಅಂತಂದರೆ ಇವಾಗ ನಿಮಗೆ ಒಂದು ಎಲೆಕ್ಟ್ರಿಕ್ ಬೇಸ್ಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋಕ್ಕೆ ಸಿಗುತ್ತೆ. ಟೆಲ್ ಟೇಲ್ ಸೈನ್ಸ್ ಎಲ್ಲನೂ ಆಲ್ಮೋಸ್ಟ್ ಸೇಮ್ ಇದೆ, ಏನೂ ಚೇಂಜ್ ಇಲ್ಲ ಅದರಲ್ಲಿ ನಿಮಗೆ ನೋಡೋದಕ್ಕೆ. ರೇಂಜ್ ಇವಾಗ 207 ಅಂತ ತೋರಿಸ್ತಾ ಇದೆ. ಬಟ್ ಆನ್ ಮಾಡಿದಾಗ ನಮಗೆ ಸಮ್ವೇರ್ ಅರೌಂಡ್ 230, 240 ತೋರಿಸ್ತಾ ಇತ್ತು. ಜಾಸ್ತಿ ಓಡಿಸಿದ್ದೀವಿ, ಈ ಒಂದು ಟ್ರ್ಯಾಕಲ್ಲಿ ಓಡಿಸ್ತಾ ಇದ್ದೀವಿ. ಬಟ್ ಯಾ, ಸೊ ಇದು ಸಿಟ್ರನ್ನ ಒಂದು ಫ್ರಂಟಲ್ಲಿ ಆಗಿರೋ ಒಂದಿಷ್ಟು ಚೇಂಜಸ್. ಆ್ಯಂಡ್ ಇನ್ನೊಂದು ಚೇಂಜ್ ಆಗಿದೆ, ಅದು ಏನು ಅಂತಂದರೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ನಿಮಗೆ ಒಂದು charging door pull and bonnet pull ಎರಡು ಸಿಗುತ್ತೆ. ಸೊ ಎರಡು ತೋರಿಸ್ತೀನಿ. ಫಸ್ಟು ಚಾರ್ಜಿಂಗ್ ಡೋರ್ ತೋರಿಸ್ತೀನಿ, ಆಮೇಲೆ ಬಾನೆಟು ತೋರಿಸ್ತೀನಿ. ಸೊ ಇದನ್ನು ನೋಡೋಣ, ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ, ಹೋಪ್ಫುಲಿ ಕಾಣಿಸ್ತು ಅನಿಸುತ್ತೆ. ಸೊ ಇವಾಗ ಚಾರ್ಜಿಂಗ್ ಡೋರ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಚಾರ್ಜಿಂಗ್ ಡೋರ್. ಸೊ ಇಲ್ಲಿ ನಿಮಗೆ DC fast charging ನೋಡೋಕ್ಕೆ ಸಿಗುತ್ತೆ. ಅಗೇನ್ ಅದ್ರ ಬಗ್ಗೆ ಪೂರ್ತಿ ಸ್ಟಿಕ್ಕರ್ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು DC fast charging ಏನಿದೆ ಇದು ನಿಮಗೆ 10 to 100% full DC fast charging ಮಾಡ್ಕೊಬೋದು. ನೋ 80%, 100% ತನಕ ಫುಲ್ಲು ನೀವು DC fast ಚಾರ್ಜಿಂಗ್ನ ಮಾಡ್ಕೊಬೋದು. Very good feature from Citroen. So ಇವಾಗ ಇದರ ಒಂದು ಬಾನೆಟ್ನ ಓಪನ್ ಮಾಡೋಣ ಆ್ಯಂಡ್ ತೋರಿಸ್ತೀನಿ ಯಾವ ಥರ ಇದೆ ಅಂಡರ್ the hood ಅಂತ ಅಂದ್ಬಿಟ್ಟು. ಸೊ ಇದು under the hood. And under the hood ನೀವು ನೋಡಬೇಕು ಅಂತಂದರೆ again electrical, there's no engine obviously. ಅಲ್ಲಿ ಏನು ನೋಡ್ತಾ ಇದ್ರೆ ಅದು ಚಾರ್ಜಿಂಗ್ ಪೋರ್ಟ್ಗೆ ಕನೆಕ್ಟ್ ಆಗಿದೆ. ಆ್ಯಂಡ್ ಒಂದು ಹಾರ್ಡ್ ಕವರ್ ಕೊಟ್ಟಿದ್ದಾರೆ to conceal the motor and other electricals below. Very good. And ಇಲ್ಲೇನು ನೋಡ್ತಾ ಇದ್ದೀರಾ, ಸೇಮ್ ನಿಮಗೆ ಒಂದು auxiliary battery pack and all the others liquids. So ನಿಮಗೆ ಒಂದು ಡ್ರೈವ್ ಸ್ಟೇರಿಂಗ್ ಫ್ಲೂಯಿಡ್ ಆಗಿರ್ಬೋದು, ವಾಷರ್ ಫ್ಲೂಯಿಡ್ ಆಗಿರ್ಬೋದು, ಎಲ್ಲನೂ ಇಲ್ಲಿ ನೋಡ್ಬೋದು. Very simple and clean looking engine bay or motor bay, you can call it anything. So ಇವಾಗ ಇದನ್ನು ಕ್ಲೋಸ್ ಮಾಡೋಣ ಆ್ಯಂಡ್ ಇದರ ಒಂದು ಫೈನಲ್ ಆಗಿ ರಿಯರ್ ಸೆಕ್ಷನ್ಗೆ ಹೋಗೋಣ. ರಿಯರ್ ಸೆಕ್ಷನ್ ಆ್ಯಕ್ಚುಲಿ ಅಂದರೆ ರಿಯರ್ ಸೀಟಲ್ಲಿ ಏನು ಚೇಂಜ್ ಆಗಿಲ್ಲ, ಸೇಮ್ ಇದೆ ನಿಮಗೆ ರಿಯರ್ ಸೀಟಲ್ಲಿ. ಸೊ ಇಲ್ಲಿ ಅಗೇನ್ ನಿಮಗೆ ಇದ್ರ ಬಗ್ಗೆ ಪೂರ್ತಿ ತಿಳ್ಕೊಬೇಕು ಅಂತಂದರೆ ರೆಗ್ಯುಲರ್ C3 ರಿವ್ಯೂನ ಹೋಗಿ ಚೆಕ್ ಮಾಡಿ. ಅದ್ರ ಬಗ್ಗೆ ಫುಲ್ ಕೂತ್ಕೊಂಡು ಯಾವ ಥರ ಇದೆ ಸೀಟಿಂಗ್, ಯಾವ ಥರ ಇದೆ ಕಂಫರ್ಟ್ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಹಳಷ್ಟು ಕ್ವರ್ಕಿನೆಸ್ ಇದೆ ಇದರಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಕೆಳಗಡೆ ನಿಮಗೆ ಒಂದು USB charging slot ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಕಪ್ ಹೋಲ್ಡರ್ ಇದೆ ಆ್ಯಂಡ್ ಅಲ್ಲಿ ನಿಮಗೆ ಒಂದು ಸ್ವಿಚಸ್ ಇದೆ ವಿಂಡೋಗೆ, ಸೊ that driver ಮತ್ತು ರಿಯರ್ ಪ್ಯಾಸೆಂಜರ್ಸ್ ಒಟ್ಟಿಗೆ ಆಕ್ಸೆಸ್ ಮಾಡ್ಬೋದು ಅಂತ. ಸೀಟ್ ಬ್ಯಾಕ್ ಪಾಕೆಟ್ಸ್ ನೋಡೋಕ್ಕೆ ಸಿಗುತ್ತೆ. ಅದು ಬಿಟ್ಟರು ಅಂದರೆ ಬೇರೆ ಏನು ಚೇಂಜ್ ಇಲ್ಲ. 3 point seat belts for two passengers, fixed head rest and middle ಪ್ಯಾಸೆಂಜರ್ಸ್ಗೆ ನಿಮಗೆ ಒಂದು ಲ್ಯಾಪ್ ಬೆಲ್ಟ್ ನೋಡೋಕ್ಕೆ ಸಿಗುತ್ತೆ. ಸೊ ಇದು ಸಿಟ್ರನ್ನ inside out for the EC3. So ಇದು ಅಗೇನ್ ಒಂದು ಕ್ವಿಕ್ ರಿವ್ಯೂ ಆ್ಯಂಡ್ ಡೆಫಿನೆಟ್ಲಿ ಒಂದು ಫುಲ್ ಫ್ಲೆಜ್ ರಿವ್ಯೂನ ಮುಂದೆ ಮಾಡ್ತೀವಿ. ಬಟ್ ನಾವು ಈ ಕಾರ್ ಓಡಿಸೋದಕ್ಕೆ ಹೇಗಿದೆ ಅಂತ ಹೇಳೋ ಸಮಯ ಬಂದಿದೆ, ಅದಕ್ಕೆ ಹೋಗೋಣ ಬನ್ನಿ, ಶುರು ಮಾಡೋಣ. ಸೊ ಇವಾಗ ಈ ಒಂದು ಸಿಟ್ರನ್ EC3 ಓಡಿಸ್ತಾ ಇದೀವಿ. ವ್ಯಾಪ್ಕೋನ ಒಂದು ಚೆನ್ನೈ ಟೆಸ್ಟ್ ಟ್ರ್ಯಾಕ್ ಅಲ್ಲಿ ಇದೀವಿ. ರೋಡ್ಸ್ ಅಲ್ಲಿ ಇನ್ನ ಓಡಿಸಿಲ್ಲ ಇದನ್ನ. ಸೊ ಅದಕ್ಕೆ ನನ್ನ ಒಂದು ಡ್ರೈವ್ ಏನ್ ರಿವ್ಯೂ ಇದೆ ಅದು ಕೂಡ ತುಂಬಾ ಲಿಮಿಟೆಡ್ ಆಗಿರುತ್ತೆ, because smooth ಟಾರ್ಮ್ಯಾಕ್ ಅಲ್ಲಿ ಓಡಿಸ್ತಾ ಇದೀವಿ. ಸ್ಟಿಲ್ ನಿಮ್ಗೆ ಒಂದು ಬಹಳಷ್ಟು ಡೀಟೇಲ್ಸ್ ಕೊಡೋದಿದೆ. ಸೊ ನೋಡ್ತಾ ಇರಿ ಈ ವಿಡಿಯೋನ. ಸ್ಟಾರ್ಟಿಂಗ್ ವಿತ್ ಈ ಒಂದು ಕಾರ್ನ NVH levels ಏನಿದೆ ಆಕ್ಚುಲಿ ನೋಡ್ಬೋದು. I am doing around 60 and the car is very silent, car is very smooth. So ಇದರಲ್ಲಿ NVH levels ತುಂಬ ಚೆನ್ನಾಗಿದೆ. ಮೋಟರಿಂದ ಜಾಸ್ತಿ ನಾಯ್ಸ್ ಇಲ್ಲ ಆ್ಯಂಡ್ ರೋಡ್ ನಾಯ್ಸ್ ಕೂಡ ತುಂಬ ಇಲ್ಲ ನಿಮಗೆ. So on that note Citroen has done a good job on it. And next ಇವಾಗ ಅದರ ಒಂದು ಪರ್ಫಾರ್ಮೆನ್ಸ್, ಬ್ಯಾಟ್ರಿ ಪ್ಯಾಕ್, ಮೋಟರ್ ಬಗ್ಗೆ ಮಾತಾಡೋಣ, ಏನಂತೀರಾ? So let's get started. Motor ಬಗ್ಗೆ ಮಾತಾಡಬೇಕು ಅಂತಂದ್ರೆ 52 PS, 143 newton meters of torque, very good amount of torque ಆ ಒಂದು ಮೋಟರ್ ಇಂದ. ಅದ್ರ ಜೊತೆಗೆ ನಿಮಗೆ around 30 kilowatt hour lithium ion battery pack ಸಿಗುತ್ತೆ, 29.2 to be exact, but ಏನು ಜ್ಞಾಪಕ ಇಟ್ಕೊಂತೀರಾ ನೀವು ಅಲ್ವಾ? ಸೊ 30 ಕಿಲೋವಾಟ್ ಅವರ್ ಬ್ಯಾಟ್ರಿ ಪ್ಯಾಕ್ಗೆ ನಿಮಗೆ ರೇಂಜ್ ಇದಕ್ಕೆ ಆಫರ್ ಮಾಡ್ತಾ ಇರೋದು 320 kilometers claimed range. Real world test conditions ಅಲ್ಲಿ ನಿಮ್ಗೆ ಹೇಳೋಕ್ಕಾಗಲಿಲ್ಲ, ರೇಂಜ್ ಟೆಸ್ಟ್ ಮಾಡಿಲ್ಲ ನಾವು. ಬಟ್ ರೇಂಜ್ ಟೆಸ್ಟ್ ಮಾಡ್ದೇನೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇಂದ ಏನು ಹೇಳೋದು ಅಂತಂದ್ರೆ around 250, 230 to 250 kilometers per charge ನಿಮಗೆ ಖಂಡಿತ ಬರ್ಬೋದು. ಸೊ ಇದು ಹೆಂಗೆ ಅಂತಂದ್ರೆ ಅಕಸ್ಮಾತ್ ನಿಮ್ದೇನೋ ಒಂದು 40 ಕಿಲೋಮೀಟರ್ ಕಮ್ಯೂಟ್ ಇತ್ತು ಅಂತಂದ್ರೆ ಎವ್ರಿ ಡೇ ಒಂದು ವಾರ ನೀವು ಚಾರ್ಜ್ ಮಾಡ್ದೇನೆ ಈ ಒಂದು ಕಾರ್ನ ಕಂಪ್ಲೀಟ್ ಆಗಿ ಓಡಿಸ್ಬೋದು. So on that note it's a very decent range ಅಂತ ಹೇಳ್ತೀನಿ. ಸೊ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದು ಒಂದು ರೇಂಜ್ ಬಗ್ಗೆ ಆಯಿತು. ಫೈನಲಿ ಚಾರ್ಜಿಂಗ್ ಬಗ್ಗೆ ಮಾತಾಡೋಣ. ನಿಮಗೆ ಎರಡು ಚಾರ್ಜಿಂಗ್ ಆಪ್ಷನ್ ಇದೆ. ನಾನು ಆಗಲೇ ಹೇಳ್ದಂಗೆ ಒಂದು 3.3 kilowatt on board charger ಕೊಟ್ಟಿದ್ದಾರೆ. ಅದನ್ನ ನೀವು ರೆಗ್ಯುಲರ್ 15 ಆಂಪ್ ಸಾಕೆಟ್ ಇಂದ ಚಾರ್ಜ್ ಮಾಡ್ಬೋದು. ಬಟ್ ಏನು ಅಂತಂದ್ರೆ 10.5 ಅವರ್ಸ್ ತಗೊಳುತ್ತೆ. ಆಬ್ವಿಯಸ್ಲಿ ಅದು ಒಂದು ಕನ್ವೀನಿಯನ್ಸ್ ಇದ್ದೇ ಇದೆ. ಬಟ್ ಡೈರ್ ಸಿಚುವೇಶನ್ಸ್ ಅಲ್ಲಿ ಅದನ್ನ ಯೂಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಓವರ್ ನೈಟ್ ಚಾರ್ಜಿಂಗ್ ಏನಂತಾರೆ ಅದನ್ನ ನೀವು ಮಾಡ್ಬೋದು. ಅಕಸ್ಮಾತ್ ಅರ್ಜೆಂಟ್ ಚಾರ್ಜಿಂಗ್ ಬೇಕು ಅಂತಂದ್ರೆ DC fast charging ಇದೆ ಅಂತ ನಾನು ಹೇಳಿದೆ. DC fast charging ಅಲ್ಲಿ ನೀವು 100% ಕಂಪ್ಲೀಟ್ ಆಗಿ DC fast charge ಮಾಡ್ಕೊಳ್ಬೋದು. ನಾರ್ಮಲಿ ಯಾವುದೇ ಕಾರಲ್ಲಿ ಇದು ನೋಡೋಕೆ ಸಿಗಲ್ಲ, 80%ಗೆ ಕಟ್ ಆಫ್ ಮಾಡ್ತಾರೆ, ಲಿಮಿಟ್ ಮಾಡ್ತಾರೆ. ಸೊ ಇದರಲ್ಲಿ DC fast charging time ಏನು ಅಂತಂದ್ರೆ 10 to 80% ಅಲ್ಲಿ 57 ಮಿನಿಟ್ಸ್ ಅಲ್ಲಿ ನೀವು ಚಾರ್ಜ್ ಮಾಡ್ಕೊಳ್ಬೋದು. So around 200 kilometers range ಸಿಗುತ್ತೆ within 1 hour, which is very good.
ಸೊ ಈ ಒಂದು ಕಾರ್ಗೆ ಆ್ಯಂಡ್ ವೆರಿ ಪ್ರಾಕ್ಟಿಕಲ್ ರೇಂಜ್ ಕೂಡ ಸಿಗುತ್ತೆ ನಿಮಗೆ ವಿದಿನ್ 1 ಅವರ್. ಸೊ ಆ ಒಂದು ರೇಂಜ್ ಆ್ಯಂಡ್ ಒಂದು ಚಾರ್ಜಿಂಗ್ ಟೈಮ್ಸ್ ಬಗ್ಗೆ ಹೇಳಿದ್ದೀನಿ. ಇವಾಗ ನೆಕ್ಸ್ಟ್ ಫೈನಲ್ ಆಗಿ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಣ. ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆ ಇದರಲ್ಲಿ 107 ಒಂದು ಟಾಪ್ ಸ್ಪೀಡ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಅದನ್ನು ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಒಂದೇ ಒಂದು ಟರ್ನ್ ಬರ್ತಾ ಇದೆ. ಇವಾಗ ಅದು ಟರ್ನ್ ಬರ್ತಾ ನಿಮಗೆ ಒಂದು ಕಾರ್ನರಿಂಗ್ ಬಗ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಈ ಕಾರ್ ಎಷ್ಟು ಫ್ಲಾಟಾಗಿ ಕಾರ್ನರ್ ಮಾಡುತ್ತೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು, 70ಲಿ ಇದ್ದೀವಿ, ಆರಾಮಾಗಿ ಕಾರ್ ಫ್ಲಾಟಾಗೆ ರನ್ ಮಾಡ್ತಾ ಇದೆ, ಜಾಸ್ತಿ ಬಾಡಿ ರೋಲ್ ಇಲ್ಲ. ಆ್ಯಂಡ್ ಏನಕ್ಕೆ ಅದು ಅಂತಂದರೆ ಇಲ್ಲಿ ನಿಮಗೆ ಒಂದು ಸೆಂಟರ್ ಆಫ್ ಗ್ರಾವಿಟಿ ಏನಿದೆ ಅದು ತುಂಬ ಕಡಿಮೆ ಆಗಿದೆ. ಯಾಕೆಂದರೆ ಬ್ಯಾಟ್ರಿ ಪ್ಯಾಕ್ ಎರಡು ಒಂದು ಆಕ್ಸೆಲ್ ಏನಿದೆ ಅದ್ರ ಮಧ್ಯೆ ಇದೆ. ಸೊ ಅದು ನಿಮಗೆ ಇವಾಗ ಒಂದು ಒಳ್ಳೆ ಹ್ಯಾಂಡ್ಲಿಂಗ್ ಕೊಟ್ಟಿದೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಬಟ್ ಇವಾಗ ಟಾಪ್ ಸ್ಪೀಡ್ ಟೆಸ್ಟ್ ಮಾಡೋಣ, let's go. So ಇವಾಗ ಒಂದು 50, 60, 67, 69, 72, 76, 78, 80 cross ಆಯಿತು, 90ನೂ ಕ್ರಾಸ್ ಆಯಿತು, ಆ್ಯಂಡ್ 97, 98, 103, 4, 7. ಇದು top speed 107 kilometre per hour is the top speed. And 0 to 60 ನಿಮಗೆ 6.2 ಸೆಕೆಂಡ್ಸಲ್ಲಿ ಡೀಲ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕ್ಲೇಮ್ ಮಾಡ್ತಾ ಇದ್ದಾರೆ. ಎನಿವೆ ಅದನ್ನು ಕೂಡ ಟೆಸ್ಟ್ ಮಾಡಿದ್ವಿ, ಖಂಡಿತ ಅದು ಕರೆಕ್ಟ್ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಹ್ಯಾಂಡ್ಲಿಂಗ್ ಬಗ್ಗೆ ವಾಪಸ್ ಬರೋಣ, ಪರ್ಫಾರ್ಮೆನ್ಸ್ ಬಗ್ಗೆ ಆಯಿತು. ಆ್ಯಕ್ಚುಲಿ ನಾನು ಆಕ್ಸಲರೇಟ್ ಮಾಡ್ತಾ ಇದ್ದೀನಿ and it is so easy, it is so composed ಅಂತಂದರೆ ನಿಮಗೆ ಇಲ್ಲಿ ಒಂದು ಆರಾಮಾಗೆ ಕಾರ್ ಫ್ಲಾಟಾಗಿ ಕಾರ್ನರ್ ಮಾಡ್ತಾ ಇದೆ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಒಂದು ಒಳ್ಳೆ ಡ್ರೈವಿಂಗ್ ಬಿಹೇವಿಯರ್ ಕೂಡ ಇದೆ. ಆಲ್ಸೋ ನಿಮಗೆ ಇನ್ನೂ ಹೇಳಬೇಕು ಅಂತಂದರೆ ಕಾರ್ ಬಗ್ಗೆ ಸಸ್ಪೆನ್ಷನ್ ಸೆಟಪ್ ಮತ್ತು ಬ್ರೇಕಿಂಗ್ ಎಲ್ಲ ಏನಿದೆ ಆಲ್ಮೋಸ್ಟ್ ಸೇಮ್ ಇದೆ ರೆಗ್ಯುಲರ್ C3 ಥರ. ಸೊ ನೀವು ನನ್ನ ಒಂದು ಪೆಟ್ರೋಲ್ C3 review ನೋಡಿ ಅಂದರೆ ಹೋಗಿ ನೋಡಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಬಟ್ ಇದರಲ್ಲಿ ನಾನೊಂದು ಟೆಸ್ಟ್ ಟ್ರ್ಯಾಕಲ್ಲಿ ಓಡ್ತಾ ಇರೋದನ್ನ ಜಾಸ್ತಿ ಅದ್ರ ಬಗ್ಗೆ ಎಂಫಸೈಸ್ ಮಾಡೋಕೆ ಹೋಗಲ್ಲ. ಒಂದು ಫುಲ್ ರಿವ್ಯೂ ಮಾಡಿದಾಗ ಅದ್ರ ಬಗ್ಗೆ ಇನ್ನೂ ಮಾತಾಡ್ತೀನಿ. But more or less suspension setup, brake setup ಎಲ್ಲ ನಿಮಗೆ ಸೇಮ್ ಇದೆ. ಸೇಮ್ ಒಂದು ಕಂಫರ್ಟೇಬಲ್ ರೈಡ್ ನಿಮಗೆ ಸಿಗುತ್ತೆ, ಅದರಲ್ಲಿ ಯಾವುದೇ ಥರದ ಚೇಂಜ್ ಇಲ್ಲ. ಅದರಲ್ಲೂ ಕೂಡ ನಿಮಗೆ ಒಂದು ಸಿಟ್ರನ್ ಒಂದು ಮ್ಯಾಜಿಕ್ ಕಾರ್ಪೆಟ್ ರೈಡ್ ಅಂತ ಏನು ಕರೀತಾ ಇದ್ದಾರೆ ಅದು ಇದರಲ್ಲಿ ಕೂಡ ನಿಮಗೆ ಕಂಡು ಬರುತ್ತೆ. ಸೊ ಆನ್ that note ಇನ್ನೊಂದು ಸಣ್ಣ ಕಾರ್ನರಿಂಗ್ ಟೆಸ್ಟ್ ಇದೆ, ಅದನ್ನ ಮಾಡ್ತೀನಿ. ಸೊ ಇವಾಗ ಒಂದು ಒಳ್ಳೆ ಕಾರ್ನರಿಂಗ್ ಪ್ಯಾಚ್ ಬರ್ತಾ ಇದೆ, ಆಲ್ಮೋಸ್ಟ್ 85 ಇದ್ದೀನಿ. So let me see how this car will hold. So ಲೈಟಾಗಿ ಒಂದು ಬ್ರೇಕು ಆ್ಯಂಡ್ ಇಲ್ಲಿ ಟರ್ನು ಸಾಕಾಗಿದೆ. ಕಾರ್ ಮಾತ್ರ ಸಿಕ್ಕಾಪಟ್ಟೆ ಫ್ಲಾಟಾಗಿ ಕಾರ್ನರ್ ಮಾಡ್ತಾ ಇದೆ. ಸ್ವಲ್ಪ ಸ್ಕ್ರೀಚ್ ಕೂಡ ಬಂತು, but still the car will corner very flat. So in terms of overall driving dynamics, car is not change. ಒಂದು ಒಳ್ಳೆ ಕಂಫರ್ಟಬಲ್ ರೈಡ್ ಸಿಗುತ್ತೆ ನಿಮಗೆ. ಸ್ವಲ್ಪ ಸ್ಲೋ ಡೌನ್ ಮಾಡೋಣ ಆ್ಯಂಡ್ ಇದೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ. So basically apt city car ಇದು ಖಂಡಿತ ನಿಮಗೆ ಆಗುತ್ತೆ. ಸಿಟಿ ನಲ್ಲಿ ಓಡಿಸೋದಕ್ಕೆ ನಿಮಗೆ ಡೆಫಿನೆಟ್ಲಿ ಇದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ. Very smooth to drive, very small turning radius, 4.3 meters ನಿಮಗೆ ಟರ್ನಿಂಗ್ ರೇಡಿಯಸ್ ಇದೆ ಇರೋದು, and very nimble steering as well.
ನಿಮಗೆ ಬೇಕಾದಂಗೆ ವೇಟೆಡ್ ಸ್ಟೇರಿಂಗ್ ಆಗುತ್ತೆ. ಟಾಪ್ ಸ್ಪೀಡ್ಸಲ್ಲಿ, ಲೋ ಸ್ಪೀಡ್ಸಲ್ಲಿ ನಿಮಗೆ ತುಂಬ ಒಂದು ಈಸಿ ಸ್ಟೇರಿಂಗ್ ಆಗಿ ಮೂಡ್ ಬರುತ್ತೆ. ಅದ್ರ ಜೊತೆ ಅಕಸ್ಮಾತ್ ನೀವು ಇಂಟರ್ಸಿಟಿ ಟ್ರಾವೆಲ್ ಮಾಡಬೇಕು ಅಂದರೆ ಪ್ಲಾನ್ ಮಾಡಿಕೊಂಡು ಚಾರ್ಜಿಂಗ್ ಸ್ಟೇಷನ್ ನೋಡಿಕೊಂಡು ಅದು ಕೂಡ ಮಾಡ್ಬೋದು. So intercity travel is also possible on this car. On that note, this is how the Citroen eC3 ಈ ಥರ ಒಂದು ಓಡಿಸೋ ಸಾಧ್ಯತೆ ಇದೆ. ಆ್ಯಂಡ್ ಫುಲ್ ಫ್ಲೆಜ್ ರಿವ್ಯೂ ನಿಮಗೆ ಇನ್ನೊಂದು ತಂದು ಕೊಡ್ತೀವಿ. ಇದು ಒಂದು ಜಸ್ಟ್ ಫಸ್ಟ್ ಡ್ರೈವ್ ರಿವ್ಯೂ ಮಾತ್ರ. ಸೊ ಈಗ ನೀವು ನೋಡಿದ್ರಿ ನಮ್ಮ ಸಿಟ್ರನ್ eC3 ನ ರಿವ್ಯೂ. ಎಸ್, ಇದು ಒಂದು ಫುಲ್ ಫ್ಲೆಜ್ ರಿವ್ಯೂ, ಸ್ವಲ್ಪ ಶಾರ್ಟ್ ರಿವ್ಯೂ ಆಗಿತ್ತು. ಇನ್ನೂ ಒಂದು ಫುಲ್ ಫ್ಲೆಜ್ ರಿವ್ಯೂ ಖಂಡಿತ ಮಾಡ್ತೀವಿ. ರೇಂಜ್ ಟೆಸ್ಟ್ ಎಲ್ಲಾನು ನಡೆಸ್ತೀವಿ. ಬಟ್ ಇದೊಂದು ಟೆಸ್ಟ್ ಟ್ರ್ಯಾಕಲ್ಲಿ ಆಗಿದ್ದು ಅಷ್ಟೇ. ಮುಂದೆ ಅದನ್ನು ಖಂಡಿತ ನಿಮಗೆ ಒಂದು ವಿಡಿಯೋ ತಂದ್ಕೊಡ್ತೀವಿ. ಬಟ್ ಈ ಒಂದು ಕಾರ್ ಬಗ್ಗೆ ನಾನು ಓಡಿಸಾದ್ಮೇಲೆ ನಂಗೆ ಏನು ಅನಿಸಿದ್ದು ಅಂತಂದರೆ, ಇಂಡಿಯನ್ ಮಾರ್ಕೆಟ್ಗೆ ಒಂದು ಇಂಪಾರ್ಟೆಂಟ್ ಕಾರ್ ಅನಿಸ್ತು. ಯಾಕೆ ಅಂತಂದರೆ ಫಸ್ಟ್ ಆಫ್ ಆಲ್ ಮ್ಯಾನುಫ್ಯಾಕ್ಚರನ್ನು ಬಿಟ್ಟು ಇಂಡಿಯಾ EV ಅಡಾಪ್ಷನ್ಗೆ ಏನು ಒಂದು ಬೇಕಾಗುತ್ತೆ, ಒಂದು ಮಾಸ್ ಮಾರ್ಕೆಟ್ ಕಾರ್ಸ್, ಅದು ಒಂದು ಮೂಡ್ ಬರ್ತಾ ಇದೆ ಈ ಒಂದು EC3ನಲ್ಲಿ. ಇದುವರೆಗೂ ನಮಗೆ ಈ ಒಂದು ಕಾರ್ನ ಪ್ರೈಸಿಂಗ್ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಫೆಬ್ರವರಿನಲ್ಲಿ ಲಾಂಚ್ ಆಗ್ತಾ ಇದೆ. ಬಟ್ ನನ್ನ ಪ್ರಕಾರ ಇದರ ಒಂದು ಸ್ಟಾರ್ಟಿಂಗ್ ಮಾಡಲ್ ಏನಿದೆ ಲಿವ್, ಅದು ಅರೌಂಡ್ 15 ಲ್ಯಾಕ್ ಹಂಗೆ ಲಾಂಚ್ ಆಗ್ಬೋದು ಎಕ್ಸ್ ಶೋರೂಮ್ ಪ್ರೈಸ್. ಬಟ್ ನಿಮಗೆ ಈ ಒಂದು ವಿಡಿಯೋ ನೋಡಿ, ಈ ಒಂದು EC3ನ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. This is Bharadwaj and that is the Citroen eC3. See you in the next video.